ಯಾವ ಸಂದೇಹವೂ ಇಲ್ಲ. ಯಾಕೆಂದರೆ ನಾನು ನನ್ನ ಅನುಭವದಲ್ಲಿ ನಮ್ಮ ರಾಜ್ಯದಲ್ಲಿ ಇಷ್ಟು ದೊಡ್ಡ ಪ್ರವಚನಕಾರರಾಗಿ ಸಾವಿರಗಟ್ಟಲೆ ಭಾಷಣಗಳನ್ನು ರಾಜ್ಯದಲ್ಲಿ, ರಾಜ್ಯದ ಆಚೆ, ದೇಶದಲ್ಲಿ, ದೇಶದ ಆಚೆ ಎಲ್ಲ ಮಾಡಿದವರು ಅಷ್ಟೂ ದೊಡ್ಡ ಸಂಸ್ಕೃತ ವಿದ್ವಾಂಸರಾಗಿರ್ತಕ್ಕಂಥದ್ದನ್ನು ನೋಡಿಲ್ಲ. ಯಾಕೆಂದರೆ ಬಹಳ ಚೆನ್ನಾಗಿ ಮಾತನಾಡುವವರು ಸಾಕಷ್ಟು ಜನ ಸಿಗ್ತಾರೆ, ಚೆನ್ನಾಗಿ ಸಂಸ್ಕೃತ ಓದಿದವರು ಸಿಗ್ತಾರೆ. ಆದರೆ ಅವರ ಸಂಸ್ಕೃತ ಅದು ಎಷ್ಟು ಸೊಗಸು ಅಂತಂದರೆ ಯಾರು ಹೊಟ್ಟೆ ಕಿಚ್ಚು ಪಡುವಷ್ಟು ಸೊಗಸಾದಂಥ ಸಂಸ್ಕೃತ. ನಮ್ಮ ಮಲ್ಲೇಪುರಂ ಅವರು ಅವರ ತಂದೆಯವರ ಪಡುಮನ್ನೂರು ನಾರಾಯಣ ಆಚಾರ್ಯರ ಜೀವನ ಚರಿತ್ರೆಯನ್ನು ಬರೆಸಿದ್ದಾರಲ್ಲ, ಅದು ತುಂಬ ಒಳ್ಳೆಯ ಕೆಲಸ ಅಂತ ಅನಿಸುತ್ತೆ. ಆ ಒಂದು ಕೃತಿಮಾಲೆಯಲ್ಲಿಯೇ ಇದರ ಭಾಷೆ ಎಷ್ಟು ಸೊಗಸಾದ ಭಾಷೆಯನ್ನು ನಾನು ಯಾವುದರಲ್ಲೂ ನೋಡಲಿಲ್ಲ. ಈಚೆಗೂ ಕೆಲವು ಗ್ರಂಥಗಳ ಮಾಲೆಯಲ್ಲಿ ಬರ್ತಾ ಇವೆ, ಒಳ್ಳೆ ವಿದ್ವಾಂಸರು, ದೊಡ್ಡ ದೊಡ್ಡವರು. ಆದರೆ ಅವರ ಬಗೆಗೆ ಈ ಒಂದು ಗ್ರಂಥ ಬಂದಿರುವುದು, ಈ ಭಾಷೆ ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಅಂದರೆ ಅಷ್ಟು ದೊಡ್ಡ ವಿದ್ವಾಂಸರಾಗಿ ಬಹಳ ಸುಲಭವಾಗಿ ಆ ಸಾಂಪ್ರದಾಯಿಕವಾದ ಪಾಠ ಪರಂಪರೆಯಲ್ಲಿ, ವಾಕ್ಯಾರ್ಥ ಪರಂಪರೆಯಲ್ಲಿಯೇ ನೆಲೆಸಿ ಖ್ಯಾತಿಯನ್ನು ಪಡೆಯಬಹುದಾಗಿದ್ದ ಬನ್ನಂಜೆ ಗೋವಿಂದಾಚಾರ್ಯರು ಲೋಕದ ಮೇಲೆ ಪ್ರೀತಿಯಿಂದ ಅಷ್ಟು ದೊಡ್ಡ ಭಾಷಣಕಾರರಾಗಿ, ಪ್ರವಚನಕಾರರಾಗಿ ಬಂದರು. ಅದು ಒಂದು ಮೌಖಿಕ ಪರಂಪರೆಯನ್ನೇ ಬೆಳೆಸಿದರು ಅಂತಂದರೆ ಅತಿಶಯವಲ್ಲ. ಅದು ತುಂಬ ದೊಡ್ಡ ಸಾರಸ್ವತ ಸೇವೆ, ವಿದ್ವತ್ತೆಯ ಸೇವೆ ಅಂತ ನನಗೆ ಸದಾ ಅನಿಸುತ್ತದೆ. ಒಂದು ಸ್ವಾರಸ್ಯದ ಮತ್ತು ನಾವು ಹೆಮ್ಮೆ ಪಡಬೇಕಾದ ವಿಷಯ ಏನಂದರೆ, ಪುಣೆಯ ಭಂಡಾರ್ಕರ್ಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಯಾವುದಿದೆ, ಪ್ರಾಚ್ಯ ವಿದ್ಯಾಸಂಸ್ಥೆ, ಭಂಡಾರ್ಕರ್ ಪ್ರಾಚ್ಯ ವಿದ್ಯಾಸಂಸ್ಥೆ ರಾಷ್ಟ್ರದಲ್ಲಿ ಹೆಸರಾದದ್ದು, ಅಂತಾರಾಷ್ಟ್ರೀಯ ಖ್ಯಾತಿ ಇರತಕ್ಕಂಥದ್ದು. ಅಲ್ಲಿ ಇನ್ಫೋಸಿಸ್ ಸಂಸ್ಥೆಯಿಂದ ಒಂದು ಚೇರ್ ಅಂತ ಒಂದು ಪೀಠವನ್ನು ಸ್ಥಾಪನೆ ಮಾಡಿದ್ದಾರೆ, ಅಧ್ಯಯನ ಪೀಠ. ಅಲ್ಲಿ ಒಂದು ವರ್ಷ ಇದ್ದಂಥ ದೊಡ್ಡ ವಿದ್ವಾಂಸರು ಉತ್ತರ ಭಾರತದವರು ಡಾಕ್ಟರ್ ರಾಧಾವಲ್ಲಭ ತ್ರಿಪಾಠಿ ಅಂತಕ್ಕಂಥವರು ಒಂದು ವರ್ಷ ನಮ್ಮ ಪ್ರಾಚೀನ ಭಾರತೀಯ ವಿದ್ವತ್ ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಂಥ ವಿದ್ವಾಂಸರು, ವಿಶೇಷತಃ 19ನೇ ಶತಮಾನ ಮತ್ತು 20ನೇ ಶತಮಾನದ ಪೂರ್ವಾರ್ಧದಲ್ಲಿ ಇದ್ದಂಥವರು ಯಾರಿದ್ದರೆ ಅವರನ್ನ ಕುರಿತು ಒಂದು ಅಧ್ಯಯನಾತ್ಮಕವಾದ ಗ್ರಂಥವನ್ನು ಹೊರಗೆ ತಂದರು. ಒಂದು ವರ್ಷದ ಅಧ್ಯಯನ ಮಾಡಿ ಅದೀಗ ಪ್ರಕಟಿತವಾಗಿ ಎಲ್ಲ ಕಡೆಗೂ ಸಿಗುತ್ತದೆ. ಆ ಭಂಡಾರ್ಕರ್ ಸಂಸ್ಥೆಯವರೇ ಪ್ರಕಟ ಮಾಡಿದ್ದಾರೆ. ನಮ್ಮ ಸಾಂಪ್ರದಾಯಿಕ ಪಾಂಡಿತ್ಯ ಎಷ್ಟು ಬಹುಮುಖಿಯಾದದ್ದು, ಎಷ್ಟು ನೆಲಕ್ಕಂಟಿಕೊಂಡದ್ದು, ಆದರೆ ಅದು ವೈಚಾರಿಕವಾಗಿ ಕೂಡ ಗಟ್ಟಿಯಾದದ್ದು ಅಂತ ತೋರ್ಪಡಿಸುವಂಥದ್ದು. ಅಲ್ಲಿ ಪಡುಮನ್ನೂರು ನಾರಾಯಣಾಚಾರ್ಯರ, ಗೋವಿಂದಾಚಾರ್ಯರ ಇಬ್ಬರ ಹೆಸರು, ಇಬ್ಬರ ಪರಿಚಯವೂ ಸೇರ್ಪಡೆಯಾಗಿದೆ. ಅದು ಕನ್ನಡದ ಕೆಲವೇ ವಿದ್ವಾಂಸರ ಹೆಸರುಗಳಲ್ಲಿದೆ. ಇನ್ನೂ ಬೇಕಾದಷ್ಟು ವಿದ್ವಾಂಸರಿಗೆ ಅಲ್ಲಿ ಎಡೆ ಆಗಬೇಕು. ರಾಧಾವಲ್ಲಭ ತ್ರಿಪಾಠಿಯವರಿಗೆ ಯಾವುದೋ ಕೆಲಸದ ಭಾರದಿಂದಲೋ ಗ್ರಂಥದ ಮಿತಿಯಿಂದಲೋ ಏನೋ ಮಾಡೋಕ್ಕಾಗಿಲ್ಲ. ಆದರೆ ಗೋವಿಂದಾಚಾರ್ಯರ ಮತ್ತು ಅವರ ತಂದೆಯವರ ಇಬ್ಬರ ಹೆಸರು ಅಲ್ಲಿ ಬಂದಿದೆ ಮತ್ತು ಅವರ ಪರಿಚಯವೂ ಸಾಕಷ್ಟಿದೆ ಅಂತ ನಾವೆಲ್ಲ ಸಂತೋಷ ಪಡಬೇಕಾದದ್ದು ಈ ಸಂದರ್ಭದಲ್ಲಿ ನೆನಪಿಸಿಕೊಡಬೇಕು ಅಂತ ಅನಿಸುತ್ತೆ. ಇನ್ನು ಆತ್ಮನಿವೇದನೆಗೆ ಬಂದರೆ ಗೋವಿಂದಾಚಾರ್ಯರ ಅವರ ಬದುಕಿನ ಕೆಲವು ಎಳೆಗಳನ್ನು ಈಗಷ್ಟೇ ಹಲವರು ಹೇಳಿದ್ದಾರೆ. ನಮ್ಮ ಪಾದೇಕಲ್ ವಿಷ್ಣು ಭಟ್ರು ಕೂಡ ಹೇಳಿದ್ದಾರೆ.
ಅದರಲ್ಲಿ ನಾನು ಮತ್ತೆ ಹೆಚ್ಚು ಅದನ್ನೇ ಪುಷ್ಟಿ ಮಾಡಬೇಕಾಗಿಲ್ಲ. ಆದರೆ ಈ ಪುಸ್ತಕ ಬಹಳ ವಿಶಿಷ್ಟವಾದದ್ದು. ನನಗೆ ಅನಿಸುವುದೇನೆಂದರೆ, ನಮ್ಮ ಭಾರತೀಯ ಪರಂಪರೆಯಲ್ಲಿ ವ್ಯಕ್ತಿಗಳ ಬದುಕಿನ ದಾಖಲಾತಿ ಕಡಿಮೆ, ಆದರೆ ವಿಚಾರಗಳ ದಾಖಲಾತಿ ತುಂಬ ಚೆನ್ನಾಗಿದೆ. ಈಗ 2500 ವರ್ಷಗಳ ಹಿಂದೆ ಗ್ರೀಸ್ ದೇಶದಲ್ಲಿ ಇದ್ದಂತಹ ಮಹಾ ಮಹಾ ಲೇಖಕರು, ವಿದ್ವಾಂಸರು, ಜ್ಞಾನಿಗಳು, ತತ್ವಚಿಂತಕರು, ವಿಜ್ಞಾನಿಗಳು, ಕವಿಗಳು, ನಾಟಕಕಾರರು ಅವರ ಬದುಕಿನ ಸಾಮಾನ್ಯದ ಘಟನೆಗಳನ್ನು ಕೂಡ ದಾಖಲೆ ಮಾಡಿರೋದನ್ನು ನೋಡ್ತೀವಿ. ಒಂದು ಮಟ್ಟಿಗೆ ದಿನಾಂಕದ ಆ ಅಂಶದವರೆಗೂ ಹೋಗುವಷ್ಟರ ಮಟ್ಟಿಗೆ ನಮ್ಮಲ್ಲಿ ಸಾಮಾನ್ಯವಾದಂಥ ಒಂದು ಚಹರೆ ಕೂಡ ಸಿಗದಂತೆ ಆಗಿದೆಯಲ್ಲ ಅಂತ ದುಃಖವಾಗುತ್ತದೆ. ಅಲ್ಲಿ ಆ ಥರ ಬರವಣಿಗೆ ಮಾತ್ರವಲ್ಲದೆ ಅವರ ವಿಗ್ರಹಗಳನ್ನು ಕೆತ್ತಿದ್ದಾರೆ. ಸಾಕ್ರಟೀಸ್ ಹೇಗಿದ್ದ ಅಂತ ಅವನ ಕಾಲದಲ್ಲೇ ಅವನನ್ನು ಹೋಲುವಂತೆ ವಿಗ್ರಹ ಕೆತ್ತಿರೋದಂಥದ್ದು ಉಂಟು. ಪ್ಲೇಟೋ ಯಾವ ತರಹ ಇದ್ದ, ಸೊಫೋಕ್ಲಿಸ್ ಯಾವ ಥರ ಇದ್ದ ಹಾಗುಂಟು. ಅಂದರೆ ಅಲ್ಲಿ 2500 ವರ್ಷಗಳಿಂದಲೇ ಆ ಪರಂಪರೆ ಬಂದಿದೆ. ನಮ್ಮಲ್ಲಿ 250 ವರ್ಷಗಳಿಂದಲೂ ಇಲ್ಲವಲ್ಲ ಅಂತ ಬೇಸರ ಆಗುತ್ತದೆ. ಅದರಿಂದ ನಾವು ಈ ರೀತಿಯಾದ ದಾಖಲೆಯನ್ನು ಮಾಡಬೇಕು. ನಮ್ಮ ಪರಂಪರೆಯಲ್ಲಿ ಬಂದ ದೊಡ್ಡವರು ಎಷ್ಟು ಜನ, ಮಹನೀಯರು, ಮಹಿಳೆಯರು ಎಷ್ಟು ಜನ, ಎಷ್ಟು ಬಹುಮುಖವಾಗಿ ದುಡಿದಿದ್ದಾರೆ, ಅವ್ರದ್ದು ಆಗಬೇಕು ಅಂತ. ಪುಣ್ಯವಶಾತ್ ಬನ್ನಂಜೆಯವರದ್ದಾಯಿತು. ನನಗೆ ಈ ಆತ್ಮನಿವೇದನೆ ಪುಸ್ತಕ ರೂಪದಲ್ಲಿ ಬರುತ್ತದೆ ಅನ್ನೋದು ಗೊತ್ತಿರಲಿಲ್ಲ. ಆ ಮಾತುಗಳನ್ನೆಲ್ಲ ದಾಖಲೆ ಮಾಡಿಟ್ಟಿದ್ದಾರೆ ವೀಣಾ ಅವರು ಅನ್ನೋದು ಗೊತ್ತಿರಲಿಲ್ಲ. ನಾನು ಪಾದೇಕಲ್ ವಿಷ್ಣು ಭಟ್ರ ಮೂಲಕ ಆದ ಸಂದರ್ಶನವನ್ನು ಪೂರ್ಣವಾಗಿ ಕೇಳಿದೆ. ಅದೊಂದು ಹಸಿವೆಯಿಂದ ಕೇಳಿದೆ. ದಿವಸ ಒಂದು 7-8 ಹಾಗೆ ಮಾಡಿಬಿಟ್ಟು 2-3 ದಿವಸದಲ್ಲೇ ಮುಗಿಸ್ಕೊಂಡೆ ಆ ಸಂದರ್ಶನ ಇಡೀ ಕೇಳಿ. ಇದಾದರೂ ಒಂದು ದಾಖಲೆ ಬಂತಲ್ಲ ಅಂತ ಸಂತೋಷವಾಗಿತ್ತು. ಈಗ ಆ ಒಂದು ಆಕಾಶವಾಣಿ ಇತ್ಯಾದಿಗಳಲ್ಲಿ ಯೂಟ್ಯೂಬ್ನಲ್ಲಿ ಬಂದಿರೋದಕ್ಕಿಂತಲೂ ಇನ್ನು ಸಮಗ್ರವಾಗಿ ಮತ್ತೆ ಪುಟಗಳನ್ನು ತಿರುಗಿಸಿ ನೋಡುವಾಗ ಮತ್ತೆ ನೋಡ್ಬೋದು, ಮತ್ತೆ ಓದ್ಬೋದು, ಆ ಅನುಕೂಲತೆ ಇರುತ್ತದೆ. ಇದು ತುಂಬ ಉತ್ತಮವಾದದ್ದು. ಬನ್ನಂಜೆಯವರು ಅವರ ಕೃತಿಗಳಿಗೆ ಶೀರ್ಷಿಕೆ ಇಡುವುದೇ ಬಹಳ ಸ್ವಾರಸ್ಯಕಾರಿಯಾದದ್ದು. ಇಲ್ಲಿ ಆತ್ಮನಿವೇದನೆ ಅನ್ನೋದಕ್ಕೂ ಆ ರೀತಿಯಾದಂಥದ್ದೊಂದು ಶೀರ್ಷಿಕೆಯ ಅರ್ಥ ಸ್ವಾರಸ್ಯ ಇದೆ. ಆತ್ಮವನ್ನ ನಿವೇದಿಸಿಕೊಳ್ತಾ ಇದ್ದೀನಿ ಅಂತ ಒಂದು ಅರ್ಥ, ಆತ್ಮನಃ ನಿವೇದನಂ ಅಂತ ಒಂದು. ಇನ್ನೊಂದು ಆತ್ಮನಿ ನಿವೇದನಂ, ಪರಮಾತ್ಮ, ಆತ್ಮ ಅಂದರೆ ಬ್ರಹ್ಮವಸ್ತು ಪರಮಾತ್ಮ, ಪರಮಾತ್ಮನಿಗೆ ನಿವೇದನೆ. ಆತ್ಮ ಅಂದರೆ ತಾನು ಅಂತಲೂ ಅರ್ಥ ಇದೆ, ತನ್ನೊಳಗೆ ತಾನು ನಾನು ಮಾತಾಡ್ಕೊಳ್ತಿರೋದು, ಇದೊಂದು ರೀತಿ ವ್ಯಕ್ತ ಸ್ವಗತ ಅಂತ. ಹೀಗೆಲ್ಲ ಅನೇಕ ವಿಧದ ಸಮಾಸಗಳನ್ನು ಮಾಡಬಹುದು. ಇನ್ನೊಂದು ಸ್ವಾರಸ್ಯ ಆತ್ಮನಿ ವೇದನಂ ಅಂತ. ನಮಗೆ ಕನ್ನಡದಲ್ಲಿ ಗೊತ್ತಿರೋದು ವೇದನೆ ಅನ್ನೋದಕ್ಕೆ ನೋವು ಅಂತಲೇ, ಸಂಸ್ಕೃತದಲ್ಲಿ ವಿಧ ಜ್ಞಾನೇ ಅನ್ನೋ ಅರ್ಥ ಇರೋದ್ರಿಂದ ಆತ್ಮದಲ್ಲಿ ತಿಳುವಳಿಕೆ, ಆತ್ಮನ ತಿಳುವಳಿಕೆ, ಆತ್ಮನಃ ವೇದನಂ, ಆತ್ಮದ ತಿಳುವಳಿಕೆ, ಇಷ್ಟೆಲ್ಲ ಆಗಬಹುದು. ಗೋವಿಂದಾಚಾರ್ಯರು ಬಹುವರ್ಥಗಳನ್ನು ಇಡುವುದ್ರೊಳಗೆ, ಶ್ಲೇಷಾರ್ಥಗಳನ್ನು ಮಾಡೋದ್ರೊಳಗೆ, ಪದವನ್ನು ಆ ಕಡೆಗೆ ಈ ಕಡೆ ಹಿಂದು ಮುಂದೆ ಮಾಡಿ ಅರ್ಥ ಸ್ವಾರಸ್ಯಗಳನ್ನು ಹೇಳೋದ್ರೊಳಗೆ ಬಹಳ ಪ್ರಸಿದ್ಧರು, ಕೋವಿದರು ಗೊತ್ತೇ ಇದೆ. ಅಂಥದ್ದು ಇರುತ್ತದೆ ಅಂತ ನಾನು ಭಾವಿಸಿದ್ದೀನಿ. ಇಲ್ಲಿ 17 ಶೀರ್ಷಿಕೆಗಳಲ್ಲಿ ಆ ಒಂದು ಕೃತಿಯ ಪರಿವಿಡಿ ಇದೆ. ಅದನ್ನು ಓದಿದ್ರೇನೆ ನಿಮಗೆ ಗೊತ್ತಾಗುತ್ತದೆ ಯಾವುದೆಲ್ಲ ವಿಷಯ ಬಂದಿರಬಹುದು ಅಂತ.
ಅಪ್ಪ ಅಮ್ಮ ಮತ್ತು ನನ್ನ ಕುಟುಂಬ ಅಂತ ಅವರ ಕುಟುಂಬದ ಹಿನ್ನೆಲೆ ಹೇಳಿಕೊಂಡಿದ್ದಾರೆ. ಪಡಮನ್ನೂರು ನಾರಾಯಣ ಆಚಾರ್ಯರು, ಸತ್ಯಭಾಮ ಮತ್ತು ಬನ್ನಂಜೆ ರಾಮಾಚಾರ್ಯರದು ಇವರದೆಲ್ಲ ಬರುತ್ತದೆ. ಇನ್ನೂ ಅದರ ಹಿಂದೆ ಮುಂದಿನ ವಿಷಯಗಳನ್ನು ತಂದಿದ್ದಾರೆ. ಮತ್ತು ಬಾಲ್ಯ ಅಧ್ಯಯನ ಅವ್ರು ಹೇಗೆ ಮಾಡಿದ್ದು ಅಂತ ಇಲ್ಲಿ ಇಲ್ಲ ಒಂದು ಘಟನೆ, ಆದರೆ ಸಾಕಷ್ಟು ಜನ ಗೋವಿಂದಾಚಾರ್ಯರನ್ನ ಬಲ್ಲವರಿಗೆ ಗೊತ್ತು. ಅವರಿಗೆ ಒದ್ದೆ ಬಟ್ಟೆ ಉಟ್ಟುಕೊಂಡು ಪಾಣಿ ಪಂಚೆ ಸೊಂಟಕ್ಕೆ ಬಿಗಿದು ಕಟ್ಟಿಕೊಂಡು ಪುಸ್ತಕ ರಾತ್ರಿಡೀ ಓದ್ತಾ ಓದ್ತಾ ಎಷ್ಟೋ ವರ್ಷ ಕಳೆದಿದ್ರಿಂದ ಸೊಂಟದ ಸುತ್ತಲೂ ಕರಿಯ ಒಂದು ಗುರುತಾಗ್ಬಿಟ್ಟಿತ್ತು ಅಂತ. ಆ ರೀತಿಯಾದದ್ದು ಅವರ ಅಧ್ಯಯನ. ಅಂದರೆ ಅವರ ಅಕ್ಷರ ಕೂಡ ತುಂಬ ಸುಂದರವಾದದ್ದು. ಆ ಬೆನ್ನು ಬಗ್ಗಿಸಿ ಬರೀತಾ ಇದ್ದಿದ್ದನ್ನು ನಾನೇ ನೋಡಿದ್ದೀನಿ. ಅವರು ಮೇಜು ಕುರ್ಜಿ ಆ ಥರ ಇಟ್ಕೊಂಡು ಬರೀತಾ ಇದ್ದದ್ದನ್ನು ಆಮೇಲೆ ಮಾಡ್ಕೊಂಡಿದ್ರೋ ಏನೋ ಗೊತ್ತಿಲ್ಲ, ನಾನು ಹಾಗೆ ಬಗ್ಗಿಸಿ ಬರತಕ್ಕಂಥದ್ದನ್ನು ನೋಡಿದ್ದೀನಿ. ಅಷ್ಟು ದೀಕ್ಷೆಯಿಂದ ಓದ್ತಾ ಇದ್ದಂಥದ್ದು. ಮತ್ತು ಸ್ವಾಮಿಗಳು ವಿದ್ವಾಂಸರು ಅಂತ ಒಂದು ಶೀರ್ಷಿಕೆ, ಅಲ್ಲಿ ಅಷ್ಟಮಠಗಳ ಯತಿಗಳು, ಅವರ ಜೊತೆಗಳಿನ ಬಳವಳಿಕೆ, ಮತ್ತೆ ಅಲ್ಲಿದ್ದ ವಿದ್ವಾಂಸರು ಅವರ ಜೊತೆ ಬಳಕೆ, ಹೊಕ್ಕು ಬಳಕೆ, ಆಮೇಲೆ ಸರ್ವಮೂಲ ಗ್ರಂಥ ಸಂಪಾದನೆ, ಇದೊಂದು ಬಹಳ ವಿಶೇಷವಾದಂಥದ್ದು. ಮಧ್ವಾಚಾರ್ಯರ ಪೂರ್ಣ ಗ್ರಂಥಗಳನ್ನು ಸರ್ವಮೂಲ ಅಂತ ಹೇಳುವುದು ಎಲ್ಲರಿಗೂ ತಿಳಿದೇ ಇರತಕ್ಕಂಥದ್ದು. ಅದನ್ನು ಅವರ ಸಾಕ್ಷಾತ್ ಶಿಷ್ಯರಾಗಿದ್ದಂಥ ಹೃಷಿಕೇಶ ತೀರ್ಥರು, ಅವರು ಪಲಿಮಾರು ಮಠದ ಸ್ವಾಮಿಗಳಾಗಿದ್ದವರು. ಅವರು ತುಳು ಲಿಪಿ ಅದರೊಳಗೆ ಬರೆದಿಟ್ಟರು. ಅದರ ತಾಳೆಗರಿಗಳ ಪ್ರಮಾಣವೇ ಬೃಹದಾಕಾರವಾದದ್ದು. ಅದರ ಒಂದು ಸಂಪಾದನೆ, ಆ ಪಾಠವನ್ನು ಇಟ್ಟುಕೊಂಡು ಮಾಡಿದ ಸಂಪಾದನೆ, ಅದರದೊಂದು ಸಾಹಸಗಾಥೆ ಬಹಳ ರೋಚಕವಾದದ್ದು. ಇದು ಕೇವಲ ಮಧ್ವಾಚಾರ್ಯರು, ಮಾಧ್ವ ಪರಂಪರೆ, ಮಧ್ವ ಗ್ರಂಥಗಳದ್ದು ಅಷ್ಟು ಮಾತ್ರ ಅಂತಂದ್ರೆ, ಒಂದು 800 ವರ್ಷಗಳ ಹಿಂದಿನ ಹಸ್ತಪ್ರತಿ ಅದು ಹೇಗೆ ಈ ಕಾಲಕ್ಕೆ ಮತ್ತೆ ಪುಸ್ತಕ ರೂಪದಲ್ಲಿ ಬರುತ್ತದೆ, ಅದು ಯಾವ ರೀತಿ ರಕ್ಷಿತವಾಗಿತ್ತು, ಮತ್ತೆ ಅದು ಎಲ್ಲ ಮುದ್ರಣ ಆದ ಮೇಲೆ ಹೇಗೆ ಕಣ್ಮರೆಯಾಯಿತು, ಅದು ಹೇಗೆ ಸಿಕ್ತು ಅನ್ನೋದೊಂದು ಪತ್ತೇದಾರಿ ಕಥೆಯಂತೆ ಬಹಳ ರೋಚಕವಾದದ್ದು. ಅದನ್ನು ಕೂಡ ಕಾಣಬಹುದು. ಅದಾದ ಮೇಲೆ ಉಪನ್ಯಾಸ ಮತ್ತು ವಾಸುದೇವ ಭಟ್ಟರು ಅಂತ ಒಂದು ಶೀರ್ಷಿಕೆ ಇದೆ. ಉದ್ಯೋಗ, ಪತ್ರಿಕೋದ್ಯಮ, ಆ ಕೆಲವು ಅಂಶಗಳು ಕೂಡ ಬಂದವು. ಬಹಳ ಜನಕ್ಕೆ ಬನ್ನಂಜೆಯವರು ಒಬ್ಬ ಪತ್ರಿಕೋದ್ಯಮಿ, ಪತ್ರಿಕಾಕರ್ತರು ಅನ್ನುವುದು ಗೊತ್ತಿಲ್ಲ. ಅವರು ಅದನ್ನು ತುಂಬ ವಿಸ್ತರಿಸಿ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಆ ಆಕಾಶವಾಣಿ ಸಂದರ್ಶನದಲ್ಲೂ ಕೂಡ ಅದು ಉಂಟು. ಅಲ್ಲಿ ಬಂದಂಥ ಕೆಲವು ಸವಾಲುಗಳು ಅದನ್ನು ಕೂಡ ಅವರು ಹೇಳ್ಕೊಂಡಿದ್ದಾರೆ. ಅದು ಒಮ್ಮೆ ಉಡುಪಿಯ ಮಠಗಳ ವಿಷಯದಲ್ಲಿಯೇ ಬರೆದಂಥದ್ದು ತುಂಬ ಕೋಲಾಹಲ ಆಯಿತು. ಆ ಸಂದರ್ಭದಲ್ಲಿ ಪತ್ರಿಕಾ ಮಾಲೀಕರಾಗಿದ್ದ ಮೋಹನ್ ದಾಸ್ ಪೈಗಳು ಯಾವ ರೀತಿ ಇವರಿಗೆ ಬೆಂಗಾವಲಾಗಿ ಬಂದರು, ಮತ್ತೆ ಇನ್ನೊಮ್ಮೆ ಮುಸ್ಲಿಮರನ್ನ ಕುರಿತು ಬರೆದಂಥ ವಿಷಯಕ್ಕೆ, ಹೀಗೆ ಹಲವು ವಿಷಯಗಳಲ್ಲಿ ತಗಾದೆ ಆದರೂ ಅದು ಪ್ರಕೋಪಕ್ಕೆ ಹೋಗದೆ ಯಾವ ರೀತಿ ರಕ್ಷಿತವಾಯಿತು ಅನ್ನೋದನ್ನೆಲ್ಲ ಬರೆದಿದ್ದಾರೆ. ಮತ್ತೆ ಬನ್ನಂಜೆಯವರ ಲಲಿತ ಮನೋಹರವಾದ ಕನ್ನಡದ ಭಾಷೆ ಯಾವುದಿದೆ, ಅಷ್ಟು ಸೊಗಸಾದದ್ದು, ತಿಳಿಯಾದದ್ದು, ಚಿಕ್ಕ ಚಿಕ್ಕ ವಾಕ್ಯಗಳು, ಅಚ್ಚಗನ್ನಡದ ಕಂಪು ಹೆಚ್ಚಿನದು, ಇವೆಲ್ಲ ಆ ಪತ್ರಿಕೋದ್ಯಮಕ್ಕೆ ಹೇಗೆ ಪೂರಕವಾಯಿತು, ಮತ್ತೆ ಪತ್ರಿಕೋದ್ಯಮವೇ ಇವರಿಗೆ ಆ ಭಾಷೆ ರೂಪಿಸ್ತಾ ಗೊತ್ತಿಲ್ಲ. ಅದು ಒಂದು ರೀತಿ ಬೀಜವೃಕ್ಷ ನ್ಯಾಯದಂತೆ ಅದು ಬಹಳ ಸ್ವಾರಸ್ಯಕಾರಿ. ಆಮೇಲೆ ಸಾಹಿತ್ಯ, ಸಾಹಿತಿಗಳು ಮತ್ತು ಪ್ರಭಾವ ಬೀರಿದ ವ್ಯಕ್ತಿಗಳು ಅಂತ ಸಾಕಷ್ಟು ಜನ ವ್ಯಕ್ತಿಗಳ ಬಗ್ಗೆ ಹೇಳಿದ್ದಾರೆ. ಅದು ಗೋಪಾಲಕೃಷ್ಣ ಅಡಿಗರಿರ್ಬೋದು, you are ಅನಂತಮೂರ್ತಿಗಳಿರ್ಬೋದು, ಗೋವಿಂದ ಪೈಗಳನ್ನು ನೋಡಿದ್ದಿರ್ಬೋದು. ಈ ಪುಸ್ತಕದಲ್ಲಿ ಈಗ ನಾನು ನೋಡಿದೆ, ಅಲ್ಲಿ ಪಂಜೆಯವರ ಜೊತೆಗೆ ಬನ್ನಂಜೆಯವರು ಅಂತ ಇದೆ. ನನಗದು ಪಂಜೆಯವರಲ್ಲ, ಅದು ಗೋವಿಂದ ಪೈಗಳು ಅಂತ ಅನ್ಸುತ್ತೆ ಆ ಫೋಟೋ ನೋಡಿದ್ರೆ. ಬೆಳ್ಳಿ ಮೀಸೆಯ ಮಗು ಅಂತ ಇವರು ಅವರನ್ನು ಕುರಿತು ಅವರ ಒಂದು ಸ್ಮರಣ ಗ್ರಂಥ ದೀವಿಗೆಯಲ್ಲಿ ಕೂಡ ಒಳ್ಳೆಯ ಕವಿತೆಯನ್ನು ಬರೆದಿದ್ದಾರೆ ಬನ್ನಂಜೆಯವರು. ಅವ್ರನ್ನ ನೋಡಿದ್ರು. ಈ ಪುಸ್ತಕದಲ್ಲಿ ಗೋವಿಂದ ಪೈಗಳನ್ನ ನೋಡಿದರ ಉಲ್ಲೇಖ ಇದೆ, ಪಂಜೆಯವರದ ಉಲ್ಲೇಖ ನಾನು ನೋಡಲಿಲ್ಲ, ಅದು ಏನಾದರೂ ಪ್ರಾಮಾಣಿಕವಾಗಿದ್ದಿರಬಹುದು. ಮತ್ತೆ ಮದುವೆ ಹಾಗೂ ಸಂಸಾರ, ಅಹಲ್ಯ ಅವರನ್ನ ಮದುವೆ ಆಗಿದ್ದು, ಕುಟುಂಬ, ಅದನ್ನು ಕುರಿತು ಅವರು ಬರ್ಕೊಂಡಿದ್ದಾರೆ. ಆಮೇಲೆ ಚಲನಚಿತ್ರ ಮತ್ತು ನಾನು ಅಂತ ಇದು ತುಂಬಾ ರೋಚಕವಾದಂಥದ್ದು. ಬನ್ನಂಜೆಯವರಿಗೆ ಚಿಕ್ಕ ವಯಸ್ಸಿನಲ್ಲಿ ಒಂದು ಸಿನಿಮಾ ತೆಗಿಬೇಕು ಅಂತಿತ್ತಂತೆ. ನೋಡಿ, ಅದು ಎಷ್ಟು ವಿನೂತನವಾದದ್ದು. ಅವರ ಸಂಕಲ್ಪ ಸತ್ಯವಾಯಿತು. ಅದು ಜಿ.ವಿ. ಅಯ್ಯರ್ ಅವರ ಮೂಲಕವಾಗಿ, ಜಿ.ವಿ. ಅಯ್ಯರ್ ಅವರ ಶಂಕರಾಚಾರ್ಯಕ್ಕೆ ಇವರು ಸಂಭಾಷಣೆ ಬರೆದ್ರು, ಮತ್ತೆ ಮಧ್ವಾಚಾರ್ಯಕ್ಕೂ ಬರೆದ್ರು, ರಾಮಾನುಜಾಚಾರ್ಯದಲ್ಲೂ ಸಹಾಯ ಮಾಡಿದ್ರು. ಅದಾದ ಮೇಲೆ ಭಗವದ್ಗೀತೆಗೆ ಪೂರ್ಣವಾಗಿ ಸಂಭಾಷಣೆಯನ್ನೆಲ್ಲ ಬರೆದ್ರು. ಇದು ಗೊತ್ತೇ ಇರುವಂಥದ್ದು. ಆಗ ಶಂಕರಾಚಾರ್ಯ ಆ ಒಂದು ಚಲನಚಿತ್ರ ಸಿದ್ಧ ಆಗುವಾಗ ಬನ್ನಂಜೆಯವರು ಒಂದು ಕೇಳಿಕೊಂಡ್ರಂತೆ ಜಿ.ವಿ. ಅಯ್ಯರ್ ಅವ್ರನ್ನ, ನನಗೆ ಇದರಿಂದ ಯಾವುದೇ ಆರ್ಥಿಕವಾದ ಪ್ರತಿಫಲ ಬೇಡ, ನೀವು ಮಧ್ವಾಚಾರ್ಯರ ಬಗೆಗೆ ಒಂದು ಚಲನಚಿತ್ರ ಮಾಡಿಕೊಡ್ಬೇಕು, ನಾನು ಸ್ಕ್ರಿಪ್ಟು ಸಂಭಾಷಣೆ ಎಲ್ಲವನ್ನ ತಯಾರಿ ಮಾಡಿಕೊಡ್ತೀನಿ, ನೀವು ಹಾಗೆ ಮಾಡಬೇಕು ಅಂತ. ಅದನ್ನು ಮತ್ತೆ ನಡೆಸಿದ್ರು. ಆ ಒಂದು ಸರಣಿಯಲ್ಲಿ ಚೆನ್ನಾಗಿರ್ತಕ್ಕಂಥ ಸಿನಿಮಾವಾಗಿ ಅದು ಬಂತು. ಆಮೇಲೆ ಅಲ್ಲಿ ಒಂದು ಸ್ವಾರಸ್ಯವನ್ನು ಕೂಡ ಅವ್ರು ಹೇಳ್ತಾರೆ, ಹೇಗೆ ಅಂಗಾರ ಅಕ್ಷತೆ ಇಡಬಾರದು ಅನ್ನೋದು ಇದು, ಅದು ಹೇಗೆ ಒಂದು ದೊಡ್ಡ ವಿವಾದ ಆಯಿತು, ಈ ಎಲ್ಲ ಅಂಶಗಳನ್ನು ಬಿಡದೆ ಅವರು ಹೇಳಿದ್ದಾರೆ. ಇದು ಒಳ್ಳೆಯ ದಾಖಲೆ ಆಗುತ್ತದೆ. ಒಂದು ವಿಷಯ ಎಷ್ಟು ಪ್ರಾಮುಖ್ಯ ಪಟ್ಕೊಂಡು ಬರುತ್ತೆ, ಯಾವುದೋ ಒಂದು ಕೋಲಾಹಲ ಉಂಟು ಮಾಡುತ್ತೆ, ಮತ್ತೆ ಅದು ಹೇಗೆ ಮಾರ್ಪಡುತ್ತದೆ, ಇದರ ಬಗ್ಗೆ ನಮ್ಮ ಜಿ.ವಿ. ಅಯ್ಯರವರು ಕೂಡ ಬರೆದಿದ್ದಾರೆ. ಪೂರ್ಣಪ್ರಸಾದ್ ಅಂತ ಪ್ರಭಾತ್ ಸಂಸ್ಥೆಗೆ ಸೇರಿದಂಥವರು, ಆ ಕುಟುಂಬಕ್ಕೆ ಸೇರಿದವರು, ಅವರು ಮಧ್ವಾಚಾರ್ಯರ ಹಿರಿಯ ಮಧ್ವಾಚಾರ್ಯರ ಪಾತ್ರ ಮಾಡಿದವರು. ಅವರು ಒಂದು ಏರ್ಪೋರ್ಟ್ನಲ್ಲಿ ಕಾಣಿಸಿದಾಗ ಇವರು ಜಿ.ವಿ. ಅಯ್ಯರ್ ಅವರು, ನೀವೇ ನಮ್ಮ ಚಲನಚಿತ್ರದ ಮಧ್ವಾಚಾರ್ಯ ಅಂತ ಹೇಳಿಬಿಟ್ರು. ಅವರು ವಿದೇಶಕ್ಕೆ ಯಾವುದೋ ಓದೋದಕ್ಕೆ ಹೋಗ್ತಾ ಇದ್ರೆ, ಇಲ್ಲ ನೀವು ಇಲ್ಲಿದ್ದು ಸಿನಿಮಾ ಪೂರ್ತಿ ಮಾಡಿಕೊಡ್ಬೇಕು ಅಂತ ಪೂರ್ಣಪ್ರಸಾದ್ ಅವರು ಬನ್ನಂಜೆಯವರು ತುಂಬ ಚೆನ್ನಾಗಿ ಬಲ್ಲರು, ಅವ್ರ ಹತ್ರ ಪಾಠವನ್ನು ಕಲ್ತಿದ್ದಾರೆ. ಆ ಎಷ್ಟೋ ಸ್ವಾರಸ್ಯಗಳು ಇದಕ್ಕೆ ಪೂರಕವಾಗಿ ಬರ್ತದೆ. ಅದಾದ ಮೇಲೆ ವೈದ್ಯಕೀಯ ಅನುಭವಗಳು ಅಂತ, ಇವರು ತಮ್ಮದಾದ ವೈದ್ಯಕೀಯ ಅನುಭವಗಳು ಏನು, ತಾವೇ ಮಾಡಿಕೊಂಡಂಥ ಸ್ವಚಿಕಿತ್ಸೆ ಎಂಥದ್ದು, ಅವರ ಪಥ್ಯ ಯಾವ ರೀತಿಯಾದದ್ದು, ಅವರಿಗೆ ರೋಗ ರುಜಿನಗಳ ಬಗ್ಗೆ ಇದ್ದಂಥ ತಿಳಿವೇನು, ಮತ್ತೆ ಕೆಲವು ದೈವಿಕವಾದಂಥದ್ದು ಅದರದ್ದು ಕೂಡ ವಿವರಣೆಗಳನ್ನು ಕೊಡ್ತಾರೆ. ಆಮೇಲೆ ಪ್ರಾಣಿಗಳ ಒಡನಾಟ, ಅದನ್ನು ಕೂಡ ಒಂದು ಹಾವಿಂದು, ಒಂದು ನಾಯಿದು, ಈ ಥರದ್ದು. ಅಂದರೆ ಒಬ್ಬ ವಿದ್ವಾಂಸ ಈ ಎಲ್ಲ ವಿಷಯಗಳಲ್ಲಿ ಆಸಕ್ತಿ ಇಟ್ಟುಕೊಂಡಿದ್ರು, ಇವುಗಳ ಬಗ್ಗೆಗೆ ಅವರದೇ ಆದಂಥ ಒಂದು ಅನುಭವ ಇತ್ತು, ಅಭಿಪ್ರಾಯ ಇತ್ತು ಅನ್ನೋದು ತುಂಬ ವಿಶಿಷ್ಟವಾದಂಥದ್ದು. ಯಾಕೆಂದರೆ ನಮಗೆ ಎಷ್ಟೋ ಬಾರಿ ಇವುಗಳೆಲ್ಲ ಗೌಣ ಅನಿಸುತ್ತೆ, ಅರೆ ದೊಡ್ಡ ವ್ಯಕ್ತಿಗಳು ಪ್ರಸಿದ್ಧರ ಒಂದು ಬೇರೆ ಬೇರೆ ದೃಷ್ಟಿಕೋನ ಇರುತ್ತಲ್ಲ. ಉದಾಹರಣೆಗೆ ನ್ಯೂಟನ್ನನಿಗೆ ಬೆಕ್ಕುಗಳಂದ್ರೆ ತುಂಬ ಇಷ್ಟ ಇತ್ತು. ಆ ಬೆಕ್ಕುಗಳ ಮೇಲೆ ಎಷ್ಟು ಮೋಹ ಇತ್ತು ಅಂದರೆ, ಒಮ್ಮೆ ಒಂದು ಬೆಕ್ಕನ್ನು ಸಾಕಿದ್ರೆ ಆ ಬೆಕ್ಕು ಮೈಣದ ಬತ್ತಿ ಇದೆಯಲ್ಲ, ಮೋಂಬತ್ತಿ, ಅದನ್ನು ಉರುಳಿಸ್ಬಿಟ್ಟು ಅವನು ಮಾಡಿದ ಅಷ್ಟು ಬರವಣಿಗೆ ಸುಟ್ಟು ಹೋಯಿತು. ಆದರೆ ಅವನು ಎದೆಗುಂದದೆ ಮತ್ತೆ ಹಾಳೆ ಎಳ್ಕೊಂಡಂತೆ, ತಿರ್ಗಾ ಅದನ್ನು ಬರೀತೀನಿ ಅಂತ. ಈ ರೀತಿಯಾದ ಎಷ್ಟೋ ವಿಷಯ ಉಂಟು. ಒಬ್ಬರು ಇಂಗ್ಲೀಷ್ ಪ್ರೊಫೆಸರ್ಗೆ ಎರಡು ನಾಯಿಗಳನ್ನು ಸಾಕೊಂಡಿದ್ರಂತೆ. ಆ ನಾಯಿಗಳಿಗೆ ಹೆಸರೇನು, ಪ್ರೋಸ್ ಪೊಯೆಟ್ರಿ ಅಂತ ಹೆಸರಿಟ್ಟಿದ್ರಂತೆ.
ನನ್ನ ಬಂಧುಗಳೊಬ್ಬರಿದ್ರು, ಅವ್ರ ನಾಯಿಗೆ ಅವರ ಅಳಿಯನ ಹೆಸರಿಟ್ಟಿದ್ರು. ಹೀಗೆ ಈ ರೀತಿಯಾದದ್ದಂದರೆ ಇದು ನೋಡೋದಕ್ಕೆ ಇನ್ಸಿಗ್ನಿಫಿಕೆಂಟ್ ಅಂತ ಅನಿಸ್ಬೋದು. ಮತ್ತೆ ಅಲ್ಲಿ ಕಾರಣಿಕವಾದ ಕೆಲವು ಅಂಶಗಳನ್ನು ಕೂಡ ಅವರು ಹೇಳ್ತಾರೆ. ಮತ್ತೆ ಕೆಲವು ವಿಶೇಷ ವ್ಯಕ್ತಿಗಳು ಅಂತ ಅವರು ಸಾಯಿಬಾಬಾ ಅವರು ನೋಡಕ್ಕೆ ಹೋಗಿದ್ರು ಬನ್ನಂಜೆಯವರು, ಅದನ್ನು ಕೂಡ ಹೇಳ್ತಾರೆ. ಆ ಥರದ ಹಲವರನ್ನು ಕೂಡ ಹೇಳ್ತಾರೆ. UG Krishnamurthy ಅವರನ್ನು ಕೂಡ ನೋಡಿದ್ದು ಹೇಳ್ತಾರೆ. ಆಮೇಲೆ ಜಿಡ್ಡು ಕೃಷ್ಣಮೂರ್ತಿಯವರ ಬಗ್ಗೆ ಅವ್ರು ನೋಡಿರಲಿಲ್ಲ ಅನ್ಸುತ್ತೆ, ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ ದಾಖಲಿಸ್ತಾರೆ. ಹಾಗೆಯೇ ಓಶೋ ರಜನೀಶ್ ಅವರ ಬಗ್ಗೆ ಹೇಳ್ತಾರೆ. ಈ ರೀತಿಯಾದದ್ದಂದ್ರೆ ಇವರ ಆಸಕ್ತಿ ಎಲ್ಲೆಲ್ಲ ಪ್ರಸರಿಸಿತ್ತು ಗೊತ್ತಾಗುತ್ತದೆ. ಬನ್ನಂಜೆಯವರ ಬರವಣಿಗೆ ಭಾಷಣ ಕೇಳಿದವರಿಗೆ ಅವರು ಸಾಮಾನ್ಯ ಅರ್ಥದಲ್ಲಿ ಮಡಿಯುಟ್ಟು ಕೂತವರಲ್ಲ, ಅದರಿಂದ ಇದೆಲ್ಲ ಗೊತ್ತಾಗುತ್ತದೆ. ಅಲ್ಲೇ ಮುಂದೆ ಬರತಕ್ಕಂಥದ್ದು ಮಡಿ ಮೈಲಿಗೆ ಮತ್ತು ಮತತ್ರಯ ವಿಚಾರಗಳು, ಉಪನ್ಯಾಸದ ಕೆಲವು ವಿಶೇಷ ಅನುಭವಗಳು ಅಂತ. ಈಚೆಗೆ ಹಲವು ವರ್ಷಗಳ ಕೆಳಗೆ ಪತ್ರಿಕೆಯಲ್ಲಿ ಕೂಡ ಬಂದಿತ್ತು. ಅವರೊಂದು ಉಪನ್ಯಾಸದಲ್ಲಿ ಗ್ರಂಥ ಆವಿಷ್ಕರಣ ಆಗಿರುವಾಗ ಒಂದು ಮಂಗ ಬಂದು ಅದು ಗ್ರಂಥಾವಿಷ್ಕರಣ ಮಾಡಿ ಹೋಗಿದ್ದು, ಅವರ ಶ್ರದ್ಧೆ ಅದು ಪ್ರಾಣದೇವರೇ ಮಾಡಿದಂಥದ್ದು ಅನ್ನುವ ಆ ಶ್ರದ್ಧೆಯನ್ನು ಅವರು ದಾಖಲೆ ಮಾಡ್ತಾರೆ. ಮತ್ತೆ ಒಂದು ನಮ್ಮ ಪಾದೇಕಲ್ ವಿಷ್ಣು ಭಟ್ರೆ ಹೇಳಿದಂಥದ್ದು ಸಂಸ್ಕೃತ, ಪಾಣಿನಿ ಮತ್ತು ಸಾಯಣ, ಇದರೊಳಗೆಲ್ಲ ನನಗೆ ಖಂಡಿತ ಒಪ್ಪಿಗೆ ಆಗೋದಿಲ್ಲ ಈ ಅಭಿಪ್ರಾಯಗಳು ಯಾವುದು ವೀಣಾ ಅವರು ಹೇಳಿದ್ದಾರೆ. ಆದರೆ ಈ ಥರದ ಅಭಿಪ್ರಾಯಗಳ ದಾಖಲೆಯಂತೂ ಆಗಬೇಕು. ಅವರ ಅಭಿಪ್ರಾಯ ಏನು, ಅವರು ಕೊಡುವಂಥ ಉಪಪತ್ತಿಗಳು ಏನು ತಿಳ್ಕೊಳ್ಬೇಕಾಗುತ್ತದೆ. ತಿಳ್ಕೊಂಡಾಗ ನಮಗೆ ಅದರ ಸರಿ ತಪ್ಪುಗಳು ಯಾವ ರೀತಿಯಾದದ್ದು ಅಂತ ಗೊತ್ತಾಗುತ್ತದೆ. ಈ ದಾಖಲೆಯಾಗುವುದನ್ನು, ಒಬ್ಬರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುವುದನ್ನು ನಾವು ಯಾವತ್ತೂ ಆಕ್ಷೇಪಿಸಬಾರದು, ತಡೆಯಲೂಬಾರದು. ಆಮೇಲೆ ದಾಸ ಸಾಹಿತ್ಯ, ಯಕ್ಷಗಾನ ಮತ್ತು ಮಧ್ವಾಚಾರ್ಯರು ಇದೆಲ್ಲ ಬೇರೆ ಕಡೆ ಕೂಡ ಬನ್ನಂಜೆಯವರು ಬರೆದಿದ್ದಾರೆ. ನಾನು ಯಾತಕ್ಕೆ ಇವನ್ನೆಲ್ಲ ಬೇರೆ ಕೆಲವು ವಿವರಗಳಿಂದ ಹೇಳ್ತಾ ಇದ್ದೀನಿ ಅಂದರೆ ಇದು ಯಾವುದು ಕಟ್ಟು ಕಥೆಯಲ್ಲ. ನಾಳೆ ಯಾರು ವೀಣಾ ಅವರು ತಮಗೆ ಗೋವಿಂದಾಚಾರ್ಯರು ಹೇಳಿದ್ರು ಅಂತ ಹೇಳ್ಬಿಟ್ಟು ಏನೋ ಬರೆದಿದ್ದಾರೆ ಅಂತಲ್ಲ. ಪುಣ್ಯವಶಾತ್ ಆಕಾಶವಾಣಿಯ ಸಂದರ್ಶನವೂ ಇದೆ. ಅಲ್ಲಿ ಬರೆದ ಭಾಗಗಳು ಯಾವುದಿದ್ರೂ ಕೂಡ ಇಲ್ಲಿ ಅಧಿಕೃತತೆ ಇದೆ ಅನ್ನೋದು ಬನ್ನಂಜೆಯವರ ವ್ಯಕ್ತಿತ್ವವನ್ನ, ಕೃತಿತ್ವವನ್ನ, ವಾಗ್ಮಿತ್ವವನ್ನ ಬಲ್ಲವರಿಗೆಲ್ಲ ಗೊತ್ತಾಗುತ್ತದೆ. ಆಮೇಲೆ ನನ್ನ ಕರ್ತವ್ಯಗಳು ಅಂತ ಅವರು ಏನು ಮಾಡಬೇಕಾದದ್ದು ಏನು ಅಂತ ಅನ್ನೋದನ್ನಿದೆಯಲ್ಲ, ತುಂಬ ಮನಸ್ಪರ್ಶಿಯಾದಂಥದ್ದು, ಹೃದಯ ಸ್ಪರ್ಶಿಯಾದಂಥದ್ದು, ಅದು ಬಹಳ ದೊಡ್ಡದು ಅಂತ ಅನಿಸುತ್ತದೆ. ಒಂದು ಬದುಕನ್ನೆಲ್ಲ ಅಧ್ಯಯನಕ್ಕಾಗಿ, ಅಧ್ಯಯನ ಪ್ರಸಾರಕ್ಕಾಗಿ ತೆತ್ತುಕೊಂಡವರು ಯಾವ ರೀತಿಯಲ್ಲಿ ತಮ್ಮ ಕರ್ತವ್ಯ ಏನು, ಅಪೇಕ್ಷೆ ಏನು ಅಂದ್ಕೋತಾರೆ. ಇದೇ ಊರಿನಲ್ಲಿದ್ದಂಥ ದೊಡ್ಡ ವಿದ್ವಾಂಸರು ಪ್ರೊಫೆಸರ್ SK ರಾಮಚಂದ್ರಾಯರು, ವಿದ್ಯಾಲಂಕಾರ ಅವರು ಋಗ್ವೇದಕ್ಕೆ ಸಮಗ್ರವಾದ ಒಂದು ವಿವರಣೆ ಬರೀಬೇಕು ಅಂತಿತ್ತು. ಋಗ್ವೇದ ದರ್ಶನ ಅಂತ ಆರಂಭ ಮಾಡಿದ್ರು. 30 ಸಂಪುಟಗಳಲ್ಲಿ ಬರೀಬೇಕು ಅಂತ ಅಂದುಕೊಂಡ್ರು. ಅರ್ಧದಷ್ಟು ಪ್ರಾಯಶಃ ಆಯಿತು ಕೆಲಸ. ಆಮೇಲೆ ಅವರು ಪರಂಪದ ಪಡ್ಕೊಂಡ್ರು. ಹೀಗೆ ಇರುತ್ತದೆ ಎಷ್ಟೋ ಜನರ ಆಶಯ. ಮಹಾಮಹೋಪಾಧ್ಯಾಯ ಭಾರತ ರತ್ನ PV ಕಾಣೆಯವರು ಹಿಸ್ಟ್ರಿ ಆಫ್ ಧರ್ಮಶಾಸ್ತ್ರ 50 ವರ್ಷಗಳ ಕೆಲಸ ಅವರದು. ಅವರು ಕೊನೆಯ ಸಂಪುಟಕ್ಕಿಂತ ಮುಂಚೆ ಅವರು ನಿವೇದನೆಯಲ್ಲಿ ಬರೀತಾರೆ, ನಾನು ಪರಮಾತ್ಮನನ್ನು ಇದುವರೆಗೂ ಏನನ್ನೂ ನನಗಾಗಿ ಕೇಳಿಲ್ಲ, ಈಗ ಕೇಳ್ತಾ ಇದ್ದೀನಿ, ನನಗೆ ಕಣ್ಣಿನ ದೃಷ್ಟಿ ಸರಿಯಾಗಿ ಕೊಡು ಈ ಪುಸ್ತಕ ಪೂರ್ತಿ ಆಗೋದಿಕ್ಕೆ ಅಂತ. ದೈವ ಅನುಗ್ರಹ ಮಾಡ್ತು. ಆಮೇಲೆ ನಿಮಗೆ ಪುಸ್ತಕದಿಂದ ಲಾಭ ಏನು ಬಂತು ಅಂತ ಯಾರೋ ಕೇಳಿದ್ದಕ್ಕೆ ಕೊನೆಯ ಸಂಪುಟದಲ್ಲಿ ಅವರು ಏನು ಮಹಾ ಲಾಭ ಬರುತ್ತೆ ಅಂತ ಒಂದು 500 ರೂಪಾಯಿ ಎಷ್ಟೋ ಕೊನೆಗೆ ಬಂದಿದ್ದು ಲಾಭ 50 ವರ್ಷದ ದುಡಿಮೆಗೆ. ಅದನ್ನು ಕೂಡ ಪೈ ಆಣೆ ಬಿಡದೆ ಚಿತ್ಪಾವನ ಬ್ರಾಹ್ಮಣರಲ್ವೇ ಕರೆಕ್ಟ್ ಲೆಕ್ಕ ಇಡ್ತಾರೆ. ಅಂದರೆ ದೊಡ್ಡವರ ಬದುಕಿನ ರೀತಿ. ಇವರು ಅದೇ ತಾನು ಋಗ್ವೇದಕ್ಕೆ ಭಾಷ್ಯ ಬರೀಬೇಕು ಅಂತ ಅಂದುಕೊಂಡಿದ್ರು. ಪವಮಾನ ಮಂಡಲದ 25 ಸೂಕ್ತಗಳಿಗೆ ಸಂಸ್ಕೃತ ವ್ಯಾಖ್ಯಾನ ಬರೆದಿದ್ದೇನೆ, ಇನ್ನು ಮುಂದೆ ಎಷ್ಟು ಆಗುತ್ತದೆಯೋ ಗೊತ್ತಿಲ್ಲ ಅಂತ ಹೇಳಿ ಅದು ಆಗುತ್ತದೆ ತನಗೆ ಅಂತ ಭಾವಿಸ್ಕೊಂಡಿದ್ದಾರೆ. ಆದರೆ ಅದು ದೈವ ಮಾಡಿಸಲಿಲ್ಲ, ಮತ್ತಿನ್ಯಾವುದೋ ಆಗುತ್ತದೆ. ಆಮೇಲೆ ಅವರು ತತ್ವಪ್ರದೀಪ ತುಂಬ ಪ್ರಭಾವ ಬೀರಿದ ಗ್ರಂಥ, ಅದು ಮಧ್ವಾಚಾರ್ಯರು ಹೇಳಿ ಬರೆಸಿದಂಥದ್ದು, ಎಲ್ರಿಗೂ ಪಾಠ ಮಾಡೋದಕ್ಕೆ ಅಂತ, ಅದನ್ನು ಕುರಿತು ನಾನು ಬರೆಯಬೇಕಾಗಿದೆ ಅಂತ ಹೇಳಿ ಅವರು ಆ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ದೊಡ್ಡವರ ಅಪೇಕ್ಷೆ ಇನ್ಯಾವುದೋ ದುಡ್ಡು ಮಾಡಬೇಕು, ಸೈಟ್ ಮಾಡಬೇಕು, ಪ್ರಶಸ್ತಿ ಬರಬೇಕು, ಈ ಥರದ್ದೆಲ್ಲ, ಈ ರೀತಿಯಾದದ್ದು ಅಂತಿದೆಯಲ್ಲ, ಇದು ಬಹಳ ದೊಡ್ಡದು ಅಂತ ಅನಿಸುತ್ತದೆ. ಆಮೇಲೆ ಸುಧಾಮಂಗಳ, ಅವರು ಬ್ರಹ್ಮಸೂತ್ರ ಭಾಷ್ಯ ಸುಧಾಮಂಗಳ ಅಂತಲೇ ಹೇಳಬೇಕು ಅಂತ, ಪೂರ್ಣವಾಗಿ ಹೇಳಬೇಕು ಅಂತಿದ್ರಲ್ಲ, ಅದನ್ನು ಕೂಡ ಅವರು ಹೇಳ್ತಾರೆ. ಹೀಗೆ ತತ್ವಪ್ರದೀಪದ ಮಂಗಳ ಮಾಡಿ ಎಂಬ ಹಠಕ್ಕೆ ಬರೆಯುತ್ತಾ ಇದ್ದೇನೆ ಅಂತ ಹಾಗೆ ಹೇಳಿ ಮುಗಿಸ್ತಾರೆ. ಇದಿಷ್ಟು ಸಾಮಾನ್ಯವಾದಂಥ ಕೃತಿಯ ಪರಿಚಯ. ಇನ್ನು ಪುಟ ಪುಟದಲ್ಲಿ ನೋಡಿದಾಗಲೂ ನಮಗೆ ಬನ್ನಂಜೆಯವರ ಧ್ವನಿ ಸ್ಪಷ್ಟವಾಗಿ ಕೇಳಿಸುತ್ತದೆ. ತುಂಬ ಎಲ್ಲಿ ಬೇಕಾದ್ರೂ ತೆಗೀರಿ, ನಾನು ಸಾಕಷ್ಟು ಗುರುತು ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿ ಒಂದು ತೆಗೆದ ತಕ್ಷಣ ಬಂದಿದ್ದು ಹೇಳ್ತೀನಿ. ದಾಸ ಸಾಹಿತ್ಯದ ಬಗ್ಗೆ ವಿದೇಶದಲ್ಲಿ ಯಾರ್ಯಾರೋ ಮಾತಾಡ್ತಾ ಇದ್ರಂತೆ ನಮ್ಮೋರೇ ಹೋಗಿ. ಬನ್ನಂಜೆಯವ್ರನ್ನ ಯಾರೋ ಕೇಳಿದ್ರು, ನೀವು ಬಂದು ದಾಸ ಸಾಹಿತ್ಯದ ಬಗ್ಗೆ ಮಾತಾಡಿ ಅಂತ. ನಾನು ಯಾಕೆ ಮಾತಾಡಲಿ, ಬೇಕಾದಷ್ಟು ಜನ ಮಾತಾಡ್ತಾ ಇದ್ದಾರಲ್ಲ ಅಂದರೆ, ಇಲ್ಲ, ಯಾರೋ XYZ ಅವರು ಬಂದು ಮಾತಾಡ್ತಾರೆ ಹೌದು, ಆದರೆ ಇಲ್ಲಿಗೆ ಬಂದ ತಕ್ಷಣ ಇಲ್ಲಿ ಯಾವ ಫ್ರೆಶ್ ಡ್ರಿಂಕ್ಸ್ ಹೊಸದಾಗಿ ಸಿಗುತ್ತೆ ಅಂತ ಕೇಳ್ತಾರೆ, ಇವ್ರ ಬಾಯಿಂದ ನಾವು ಹೇಗೆ ದಾಸ ಸಾಹಿತ್ಯವನ್ನು ಕೇಳೋಣ ಅಂತ. ಅಂದರೆ ಸಂಸ್ಕೃತಿ ಪಾಡಿಗೆ ಸಂಸ್ಕೃತಿ, ವಿಕೃತಿಯ ಪಾಡಿಗೆ ವಿಕೃತಿ, ಎರಡನ್ನೂ ಕೂಡ ಒಂದಕ್ಕೆ ಒಂದಕ್ಕೆ ತೊಡಕಾಗದಂಥ ರೀತಿಯಲ್ಲಿ ಎರಡು ದೋಣಿಗಳನ್ನು ನಡೆಸ್ಕೊಂಡು ಹೋಗೋರು ಇರ್ತಾರೆ ಅಂತ. ಈ ರೀತಿ ಮಾರ್ಮಿಕವಾದಂಥ ಕಾಮೆಂಟ್ಸ್ ಅಲ್ಲಿ ಬರ್ತಾ ಹೋಗುತ್ತದೆ. ಮತ್ತೊಂದು ಕಡೆ ಅವರು ಐನ್ಸ್ಟೀನ್ ಮತ್ತೆ ರವೀಂದ್ರನಾಥ್ ಟ್ಯಾಗೋರ್ ಅವರ ಸಂವಾದ, ಅದನ್ನು ಕುರಿತು ಅವರು ಓದಿದ್ದನ್ನು ದಾಖಲೆ ಮಾಡ್ತಾರೆ. ಆಗ ಐನ್ಸ್ಟೀನ್ ಹೇಳಿದಂಥ ವಿಷಯಕ್ಕೆ ಪ್ರತಿಯಾಗಿ ರವೀಂದ್ರನಾಥ್ ಟ್ಯಾಗೋರ್ ಮಾತಾಡ್ತಾರೆ, ದಾಖಲೆಗೊಂಡಿದೆ ಕೂಡ. ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳಿದ್ದಾದರೆ ವಿವರ್ತವಾದ ಅಲ್ಲ, ಅದು ವಿಜ್ಞಾನವಾದ. ವಿಜ್ಞಾನವಾದವನ್ನು ಐನ್ಸ್ಟೀನ್ ಅವರು ಆಕ್ಷೇಪ ಮಾಡ್ತಾರೆ, ಅದು ಸರಿಯಾದಂಥದ್ದು ಐನ್ಸ್ಟೀನ್ ಮಾಡಿದಂಥ ಆಕ್ಷೇಪ ಅಂತ ಗೊತ್ತಾಗುತ್ತದೆ. ಮತ್ತೆ ಒಂದು ಸ್ವಾರಸ್ಯ ನೋಡಿ, ಪಲಿಮಾರು ಮಠದಲ್ಲಿದ್ದಂತಹ ಆ ಒಂದು ಸರ್ವಮೂಲ ಗ್ರಂಥಗಳ ಇದು ಹಸ್ತಪ್ರತಿ ಅದು ಕಳೆದು ಹೋಗಿರುತ್ತೆ. ಅದರಿಂದ ಬನ್ನಂಜೆಯವರಿಗೆ ತುಂಬ ದೊಡ್ಡ ಲೋಕಾಪವಾದ ಬರುವಂತೆ ಆಗಿರುತ್ತದೆ. ಅದು ಬಹಳ ಇಂದ್ರಜಾಲಿಕವಾದ ರೀತಿಯಲ್ಲಿ ಸಿಗುತ್ತದೆ. ಅದು ಸಿಗುವುದಕ್ಕೆ ಕಾರಣವಾಗಿದ್ದೇನೆಂದರೆ, ಓರಿಯೆಂಟಲ್ ಲೈಬ್ರರಿ ಮೈಸೂರಿನಲ್ಲಿದೆಯಲ್ಲ, ಆ ಸಂಸ್ಥೆಯವರು ಅಲ್ಲಿಯ ಒಬ್ಬ ಹಳೆಯ ಪೀಠಾಧಿಪತಿಗಳು ಯಾರಿದ್ರು ಪಲಿಮಾರಿನಲ್ಲಿ ಬಹಳ ಹಿಂದೆ, ಅವರ ಒಂದು ಗ್ರಂಥ ಅದನ್ನು ಪ್ರಕಾಶನ ಮಾಡೋದಕ್ಕಿಂತ ರಘುವರ್ಯ ತೀರ್ಥರು ಬರೆದಂತಹ ಒಂದು ಗ್ರಂಥವನ್ನು ಪ್ರಕಾಶನ ಮಾಡಬೇಕು. ಆದರೆ ಅದರ ಹಸ್ತಪ್ರತಿ ಈ ಮಠದಲ್ಲಿದೆ ಅಂತ ಗೊತ್ತಾಗಿ ಬಂದಿರ್ತಾರೆ. ಅದನ್ನು ಹುಡುಕುವಾಗ ಬನ್ನಂಜೆ ಅವರಿಗೆ ಸರ್ವಮೂಲ ಗ್ರಂಥಗಳ ಹೃಷಿಕೇಶ ತೀರ್ಥರು ಮಾಡಿದಂಥ ಹಸ್ತಪ್ರತಿ ಯಾರೋ ಒಂದು ತಗ್ಗು ಮಂಚದ ಕೆಳಗೆ ಕಸದ ಜೊತೆಗೆ ತಳ್ಳಿ ಹಾಕ್ಬಿಟ್ಟಿರ್ತಾರೆ. ಆಮೇಲೆ ಅದು ಅವ್ರಿಗೆ ಸಿಗುತ್ತದೆ ಅಂತ ಗೊತ್ತಾಗುತ್ತದೆ. ಅದನ್ನು ಬರೀತಾರೆ. ಅದನ್ನು ಬಹಳ ರೋಚಕವಾಗಿ ಬರೆದಿದ್ದಾರೆ. ಆಮೇಲೆ ಅವರಿಗೆ ಬಹಳ ಪ್ರಸಿದ್ಧಿಯನ್ನು ಕೂಡ ತಂದುಕೊಟ್ಟಿದ್ದಾಗಿತ್ತು. ಅದಕ್ಕೆ ಎಷ್ಟು ಕಷ್ಟ ಇತ್ತು ಅಂತ ಹೇಳ್ತಾರೆ. ಮತ್ತೆ ಅದರಲ್ಲಿ ಸಂಭಾವನೆ ಯಾವ ಮಾತ್ರದ್ದಿತ್ತು ಅದನ್ನೆಲ್ಲ ಹೇಳ್ತಾರೆ. ಮತ್ತೆ ಆ ಸಂದರ್ಭದಲ್ಲಿ ಪಲಿಮಾರಿನ ಸ್ವಾಮಿಗಳಾಗಿದ್ದಂಥ ರಘುವಲ್ಲಭರು ಅಂತ ಅನ್ಸುತ್ತೆ, ಅವರು ಹಠ ಇಟ್ಟು ಇವರಿಂದಲೇ ಆ ಕೆಲಸ ಆಗಬೇಕು ಅಂತ ಮಾಡಿದ್ದು, ಅದನ್ನೆಲ್ಲ ಕೂಡ ಬಹಳ ಚೆನ್ನಾಗಿ ಹೇಳ್ತಾರೆ. ಆಮೇಲೆ ಇವರು ಬಾಲ ಸನ್ಯಾಸವನ್ನು ವಿರೋಧಿಸಿದ್ದನ್ನು ಕೂಡ ಹೇಳ್ತಾರೆ. ತುಂಬಾ ದೊಡ್ಡ ವಿದ್ವಾಂಸರು, ಪೀಠಾಧಿಪತಿಗಳಾಗಿದ್ದವರು, ಭಂಡಾರ್ಕೆರೆಗಾಗಿದ್ದು ಆಮೇಲೆ ಪಲಿಮಾರಿಗೆ ಬಂದಂಥವರು ಶ್ರೀ ವಿದ್ಯಾಮಾನ್ಯ ತೀರ್ಥರು. ಅವರ ಹತ್ರ ಇವರು ಹೇಳ್ತಾರೆ, ಸ್ವಾಮಿ ನೀವು ಹೀಗೆ ಉಪನ್ಯಾಸ ನಿಲ್ಲಿಸುವುದು ಮಾಡಬೇಕು, ತಪ್ಪು ಯಾರದ್ದು ಹೇಳಿ. 8 ವರ್ಷಕ್ಕೆ ಸನ್ಯಾಸ ಕೊಟ್ಟರೆ ಅವನಿಗೆ ಬುದ್ಧಿ ಇರುವುದಿಲ್ಲ, ಪ್ರಾಯ ಬಂದಾಗ ಸೆಕ್ಸ್ ಬೇಕೆನಿಸಿತು, ಆಗ ತಪ್ಪು ಯಾರದು ಹೇಳಿ. ಆಶ್ರಮ ಕೊಟ್ಟವರದಲ್ಲದೆ ಸಮಾಜದ್ದಲ್ವಾ? ಸಮಾಜ ಮಾಡಿದ ತಪ್ಪಿಗೆ ಆ ಹುಡುಗನಿಗೆ ಏಕೆ ಶಿಕ್ಷೆ ಕೊಡುವುದು? ವಿರಕ್ತನಾಗಿ ಬಂದ ಮೇಲೆ ಸನ್ಯಾಸ ತೆಗೆದುಕೊಂಡು ಆಗ ಮಠದಲ್ಲೇನಾದರೂ ತಪ್ಪು ಮಾಡಿದರೆ ಶಿಕ್ಷೆ ವಿಧಿಸಿ, ಈಗ ಮಾಡುವುದು ತಪ್ಪು, ಅವರು ಒಪ್ಪಿಕೊಂಡ್ರು ಅಂತ. ನಿಜ. ಈ ರೀತಿಯಾಗಿ ಒಳಗೆ ಆಂತರಿಕವಾದ ಸುಧಾರಣೆ ಏನಾಗಬೇಕು ಅಂತ ವಿಷಯಗಳನ್ನು ಹೇಳ್ತಾ ಬರ್ತಾರೆ. ಮತ್ತೆ ಅವರು ಇನ್ನೂ ಅನೇಕ ಪಂಡಿತರ ಬಗ್ಗೆ ಹೇಳ್ತಾರೆ. ಒಟ್ಟಂತದಲ್ಲಿ ನಾನು ಸಮಯಾಭಾವದಿಂದ ನಿಲ್ಲಿಸ್ತೀನಿ. ಹೇಳೋಕೆ ಹೊರಟಿರೋದು ಬನ್ನಂಜೆಯವರ ವ್ಯಕ್ತಿತ್ವ ಪ್ರಾಮಾಣಿಕವಾಗಿ ಇಲ್ಲಿ ಕಾಣುತ್ತದೆ. ಅದು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಲೋಕ ಸಂತೋಷಕ್ಕಾಗಿ ತನಗನಿಸಿದನ್ನ ಹೇಳದೇ ಇದ್ದರೆ ಅದು ಆತ್ಮಕಥೆ ಆಗೋದಿಲ್ಲ, ಅನ್ಯ ಕಥೆ ಆಗುತ್ತದೆ. ಆತ್ಮನಿವೇದನೆ ಆಗಬೇಕು ಅಂದರೆ ತಮಗನಿಸಿದ್ದು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ತಮಗಿರುವ ಉಪಪತ್ತಿಗಳ ಜೊತೆಗೆ ಹೇಳಬೇಕಾದದ್ದು, ತಮ್ಮ ಧ್ವನಿಯಲ್ಲಿ ಹೇಳಬೇಕು. ಈ ಪುಸ್ತಕದ ವಿಶಿಷ್ಟತೆ ನನಗನ್ನಿಸ್ತಕ್ಕಂಥದ್ದು ಬನ್ನಂಜೆ ಅವರು ಹೇಗೆ ಬಾಳಿದರು ಅನ್ನೋದನ್ನು ಅವರ ಬಾಯಿಂದಲೇ ಕೇಳಿದಂತಹ ಅಧಿಕೃತತೆ ನಮಗೆ ಸಿಗುತ್ತದೆ. ಈ ರೀತಿಯಾದ ವಿದ್ವಾಂಸರ ಆತ್ಮಕಥೆಗಳು ಮುಂದೆ ಬರೋದಕ್ಕೆ ಇದು ಒಳ್ಳೆಯ ಹೆದ್ದಾರಿ ಕೂಡ ಆಗುತ್ತದೆ ಅಂತ ನಾನು ಭಾವಿಸ್ತೀನಿ. ಇದನ್ನು ತುಂಬ ಶ್ರಮವಹಿಸಿ ಬಹಳ ಪ್ರೀತಿಯಿಂದ ನಡೆಸಿದ್ದಾರೆ ನಮ್ಮ ವೀಣಾ ಅವರು. ಅವರ ಶ್ರದ್ಧೆ, ಭಕ್ತಿ, ಅದೇ ಸಂದರ್ಭದಲ್ಲಿ ಎಲ್ಲ ಅಚ್ಚುಕಟ್ಟಾಗಿ ಮಾಡಿ ಅದರ ಆಚೆಗೆ ನಿಲ್ತಕ್ಕಂಥ ಆ ತಾಟಸ್ಥ್ಯ, ನಿರ್ಮಮತೆ ಅವೆಲ್ಲ ದೊಡ್ಡದು. ಆ ತಾಯಿಗೆ ನಮಸ್ಕಾರ, ಧನ್ಯವಾದ.